ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖ್ಯ ವಿಷಯ 2025-26ನೇ ಸಾಲಿನ, ಅಂದರೆ ಈ ವರ್ಷದ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳೋ ಬಗ್ಗೆ ಸರ್ಕಾರ ಪ್ರಕಟಣೆಯನ್ನು ಹೊರಡಿಸಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಈಗಾಗಲೇ ಯಾರೆಲ್ಲ ಅತಿಥಿ ಉಪನ್ಯಾಸಕರ ಆಕಾಂಕ್ಷಿಯಾಗಿದ್ದೀರಿ ತಾವುಗಳು ಇಮಿಡಿಯೇಟ್ಲಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಿ ಈ ಕೂಡಲೇ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ನೀವು ತಾವು ಸೇವೆಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಯಾವ್ಯಾವೆಲ್ಲ ಅಂಶಗಳನ್ನು ಇದ್ದಾವೆ ಅಂತಕ್ಕಂಥದ್ದನ್ನು ಈಗ ನಾವು ಮುಂದೆ ಒಂದೊಂದಾಗಿ ನೋಡೋಣ ಸ್ನೇಹಿತರೆ. ಈ ಅತಿಥಿ ಶಿಕ್ಷಕರನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ, ಗೊತ್ತಿಲ್ಲದೆ ಇದ್ದರೂ ಕೂಡ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಏನಂತಂದರೆ, ಸರ್ಕಾರ ನೀಡುವ ಅನುಮತಿ ಮೇರೆಗೆ ಆನ್ಲೈನ್ ಕೌನ್ಸಿಲಿಂಗ್ ಆಯ್ಕೆ ಮೂಲಕ ನೇಮಕಾತಿ ಮಾಡ್ಕೊಳ್ಳಲಾಗ್ತದೆ ಸ್ನೇಹಿತರೆ. ಇಲ್ಲಿ ಈಗ ನೋಡ್ಕೊಂಡು ಬರೋಣ ಸ್ನೇಹಿತರೆ, ಏನೇನೆಲ್ಲ ಅರ್ಹತೆ ಇದೆ ಅಂತ. ಇಲ್ಲಿ ನೋಡಿ, ವಿದ್ಯಾರ್ಹತೆ: ಅಭ್ಯರ್ಥಿಯು 2 ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡಾವಾರು 25%ನ್ನು ಗಣನೆ. ಒಟ್ಟಾರೆಯಾಗಿ ಅವನು ಗಳಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ 55 ಅಂಕ ಗಳಿಸಿದರೆ ಅದಕ್ಕೆ 50%ನ್ನು ಇಲ್ಲಿ 25% ಆಗಿ ಪರಿಗಣಿಸ್ತಾರೆ. ಒಟ್ಟಾರೆಯಾಗಿ ನೀವು ಒಂದು ವೇಳೆ 60 ಅಂಕ ಗಳಿಸಿದರೆ ಸ್ನಾತಕೋತ್ತರದಲ್ಲಿ ಅದರ ಅರ್ಧ ಅಂಕ ಅಂತಂದರೆ 15 ಅಂಕಗಳು ಬರ್ತವೆ. 50%, 25%ನ್ನು ಪರಿಗಣಿಸ್ತಾರೆ. ಮತ್ತು ಹೆಚ್ಚುವರಿ ವಿದ್ಯಾರ್ಥಿಯಲ್ಲಿ ಏನು ಬೇಕಾಗುತ್ತೆ ಅಂತಂದರೆ, PhD ವಿದ್ಯಾರ್ಥಿ ನೀವು ಜಾಸ್ತಿ ಪಡೆದಿದ್ದರೆ 12 ಮಾರ್ಕ್ಸ್ ಬರುತ್ತೆ ಗರಿಷ್ಠ. ನೆಟ್ಟು, ಸ್ಲೆಟ್ಟು, ಕೆ ಸೆಟ್ಟು ಈ ಥರ ಆಗಿದ್ದರೆ 9 ಅಂಕ ಬರುತ್ತೆ. ಮತ್ತು MPhil ಅರ್ಹತೆ ವಿದ್ಯಾರ್ಥಿ ಆಗಿದ್ದರೆ 6 ಅಂಕಗಳನ್ನು ಇಲ್ಲಿ ಪಡೀಲಾಗ್ತದೆ ಸ್ನೇಹಿತರೆ. ಒಂದು ವೇಳೆ ನೀವು ಈ ಹಿಂದೆ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದರೆ ಒಂದು ವರ್ಷಕ್ಕೆ 3 ಅಂಕಗಳಂತೆ ಪರಿಗಣಿಸ್ತಾರೆ ಸ್ನೇಹಿತರೆ. ನೀವು ಎಷ್ಟು ವರ್ಷ ಸರ್ವಿಸ್ ಮಾಡಿರ್ತೀರಿ ಅಷ್ಟು ಇಂಟು 3 ವರ್ಷ ಗುಣಿಸಿದರೆ ಇಲ್ಲಿ ನಿಮ್ಮ ಅಂಕಗಳು ಸಿಗುತ್ತೆ. ಒಟ್ಟಾರೆ ಇದು 100 ಅಂಕಗಳಿಗೆ ಪರಿಗಣಿಸಲಾಗ್ತದೆ. ಇಲ್ಲಿ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ ನಿಮಗೆ, ನೀವು ಪಡೆದಂಥ ಸ್ನಾತಕೋತ್ತರ ಪರೀಕ್ಷೆಯನ್ನು 25 ಅಂಕಗಳು ತೊಗೊತಾರೆ. ಅದರಲ್ಲಿ ನೀವು 60% ಗಳಿಸಿದರೆ 30% ಮಾಡ್ತಾರೆ, 50%ಗೆ ಇಳಿಸ್ತಾರೆ. ಜೊತೆಗೆ ನೆಟ್ಟು, ಸ್ಲೆಟ್ಟು, ನೆಟ್ ಆಗಿದ್ದರೆ 9 ಅಂಕ, ಸ್ಲೆಟ್ PhD ಆಗಿದ್ದರೆ 12 ಅಂಕ, ಮತ್ತು MPhil ಆಗಿದ್ದರೆ 6 ಅಂಕಗಳನ್ನು ಪರಿಗಣಿಸ್ತಾರೆ. ಮತ್ತು ನೀವು ಹಿಂದಿನ ಸರ್ವೀಸನ್ನು ಮಾಡಿದರೆ ಅದನ್ನು ಕೂಡ 3 ವರ್ಷಕ್ಕೆ 3 ಅಂಕಗಳಾಗಿ ಪರಿಗಣಿಸ್ತಾರೆ ಸ್ನೇಹಿತರೆ. ಮತ್ತು ಒಂದು ವೇಳೆ ಹ್ಯಾಂಡಿಕ್ಯಾಪ್ ವಿಕಲಚೇತನ ಏನಾದರೂ ಇದ್ದರೆ ಅವರಿಗೆ 10 ಅಂಕ ನೀಡ್ತಾರೆ ಹೆಚ್ಚುವರಿಯಾಗಿ. ಇದು ಇಷ್ಟು ಅರ್ಹತಾ ಮಾನದಂಡಗಳನ್ನು ನಾವು ಅರ್ಥ ಮಾಡ್ಕೊಂಡ್ವಿ ಸ್ನೇಹಿತರೆ. ಈಗ ಆಯ್ಕೆ ಪ್ರಕ್ರಿಯೆಯನ್ನು ಒಂದು ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ, ಅದು ಯಾವ ರೀತಿಯಲ್ಲಿ ಅಂತ ನೋಡ್ಕೊಂಬರೋಣ. ಆನ್ಲೈನ್ ಅರ್ಜಿ ಈಗಾಗಲೇ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ, 26ರಿಂದನೇ ಸ್ಟಾರ್ಟ್ ಆಗಿದೆ, ಜಸ್ಟ್ ನಿನ್ನೆಯಿಂದ ಕೂಡ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನು ಹೇಳಿದರೆ 3ನೇ ತಾರೀಕು 7ನೇ ತಿಂಗಳು, ಅಂದರೆ ಜುಲೈ 3ನೇ ತಾರೀಕಿದೆ. ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ಲ ಕೂಡಲೇ ನಿಮ್ಮ ಅರ್ಜಿಗಳನ್ನು ಸಲ್ಲಿಸಿ ಅಂತ ಹೇಳ್ತಾ, ಮತ್ತು ಏನಾದರೂ ನಿಮ್ಮದು ಎಡಿಟ್ ಮಾಡ್ಕೊಳ್ಳಿದ್ರೆ, ಏನಾದರೂ ತಪ್ಪುಗಳಿದ್ದರೆ ಅದನ್ನು ನೀವು ಸರಿಪಡಿಸ್ಕೊಳ್ಳೋಕೆ ಕೂಡ ಅವಕಾಶ 3ರೊಳಗೆ ನೀವು ಜುಲೈ 3ರೊಳಗೆ ಮಾಡ್ಕೋಬೋದು. ಮತ್ತು ನಿಮ್ಮ ಅರ್ಜಿಗಳನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸ್ತಕ್ಕಂಥದ್ದು 4ನೇ ತಾರೀಕಿಗೆ ಕೂಡ ಪ್ರಕಟಿಸ್ತಾರೆ. ತಾತ್ಕಾಲಿಕ ಮೆರಿಟ್ ಪಟ್ಟಿಯನ್ನು ಜುಲೈ 4ರಿಂದ 4/7/25ರಿಂದ 8ರೊಳಗೆ ಅದನ್ನು ಪ್ರಕಟ ಮಾಡ್ತಾರೆ. ಅದೇ ರೀತಿಯಲ್ಲಿ ತಾತ್ಕಾಲಿಕ ಕಾರ್ಯಭಾರ ಮತ್ತು ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸತಕ್ಕಂಥದ್ದು 19ಕ್ಕೆ ಸ್ನೇಹಿತರೆ. ಮೆರಿಟ್ ಪಟ್ಟಿಯನ್ನು ಕಾಲೇಜು ಆಯ್ಕೆ ಪ್ರಕ್ರಿಯೆ, ಕೌನ್ಸಿಲಿಂಗ್ ಪ್ರಕ್ರಿಯೆ 21ರಿಂದ 25ರವರೆಗೆ ಮಾಡ್ತಾರೆ ಜುಲೈಯಲ್ಲೇ. ಕೌನ್ಸಿಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡ್ಕೊಂಡು ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸ್ತನಕ 28 ಜುಲೈ ಮತ್ತು 25, 26 ಅತಿಥಿ ಉಪನ್ಯಾಸಕರ ಸೇವೆ ವರದಿ ಮಾಡ್ಕೊಳ್ತಕ್ಕಂಥದ್ದು ಆಗಸ್ಟ್ 4. 2025-26 ಸಾಲಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿರೋ ಹಾಗೆ ಸ್ನೇಹಿತರೆ, ಆಗಸ್ಟು 4ನೇ ತಾರೀಕೊಳಗೆ ಇದನ್ನು ನಾವು ವರದಿ ಮಾಡ್ಕೋಬೇಕಾಗುತ್ತೆ. ಯಾರ್ಯಾರು ಎಲ್ಲ ಅರ್ಜಿ ಹಾಕಿರ್ತೀರಲ್ಲ, ಈ ಕೂಡಲೇ ಅರ್ಜಿನ ಸಲ್ಲಿಸದೇ ಇದ್ದರೆ ಇಮಿಡಿಯೇಟ್ಲಿ ಸಲ್ಲಿಸಿ. ನಿಮಗೆ ಜುಲೈ 3ನೇ ತಾರೀಕುವರೆಗೂ ಅವಕಾಶ ಇದೆ. ಎಲ್ಲ ಜುಲೈ ಪ್ರಕ್ರಿಯೆಯಲ್ಲಿ ಮುಗೀತದೆ. ನೀವು ವರದಿ ಮಾಡ್ಕೊಳ್ತಕ್ಕಂಥದ್ದು ಆಗಸ್ಟ್ 4ರೊಳಗೆ ಮಾಡ್ಕೊಂತೀರಿ ಸ್ನೇಹಿತರೆ. ವಿಶೇಷ ಸೂಚನೆ ಕೊಡ್ತಾ ಇದ್ದಾರೆ ಇಲ್ಲಿ ಸ್ನೇಹಿತರೆ. ಏನಾದರೂ ನಿಮ್ಮ ಅರ್ಜಿಯಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸ್ತಕ್ಕಂಥದ್ದು 24, 25ರಲ್ಲಿ ಅರ್ಜಿ ನೀವೇನಾದ್ರು ಸಲ್ಲಿಸಿದರೆ ಮತ್ತೆ ಅರ್ಜಿಯನ್ನು ಹಾಕತಕ್ಕಂಥ ಅವಶ್ಯಕತೆ ಇಲ್ಲ. ಜೊತೆಗೆ ಇಲ್ಲಿ ತಿದ್ದುಪಡಿ ಏನಾದರೂ ಮಾಡೋಕ್ಕೆ ಇಚ್ಛಿಸಿದರೆ ನೀವು ಎಡಿಟ್ ಆಪ್ಷನ್ ಮೂಲಕ ತಿದ್ದುಪಡಿ ಮಾಡ್ಕೋಬೋದು. ಏನಾದ್ರು ನಿಮ್ಮ ಮಾಹಿತಿ ತಿದ್ದುಪಡಿ ಮಾಡಿದರೆ ಆನ್ಲೈನ್ ಅರ್ಜಿ ಸಲ್ಲಿಸಲು, ಎಡಿಟ್ ಮಾಡಲು ಇಲಾಖೆ ಅಂತರ್ಜಾಲ DCE Karnataka.gov.inಗೆ ನೀವು ಸಂಪರ್ಕ ಮಾಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ಸರ್ಕಾರಿ ಚಿತ್ರಕಲಾ ಸಂಸ್ಕೃತ ಕಾಲೇಜುಗಳು ಸಂಬಂಧಿಸಿದ ಪ್ರತ್ಯೇಕ ಅರ್ಜಿಗಳನ್ನು ನಿಗದಿಪಡಿಸಿದ್ದು, ಅದರಂತೆ ಲಭ್ಯ ಇರುವ ಪ್ರತ್ಯೇಕ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕರಿಗೆ ಕರ್ತವ್ಯ ನಿರ್ವಹಿಸಿದ ಅಭ್ಯರ್ಥಿಗಳು ಪ್ರಾಂಶುಪಾಲರಿಂದ ಸೇವಾ ಪ್ರಮಾಣ ಪತ್ರವನ್ನು ನೀವು ಜೂನ್ 25ರೊಳಗೆ ಅದನ್ನು ಪಡಿಬೇಕು ಅಂತಕ್ಕಂಥದ್ದನ್ನು ಮಾಹಿತಿ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲೇನು ಹೇಳ್ತಿದ್ದಾರೆ ಅಂತಂದರೆ, ಷರತ್ತುಗಳನ್ನು ಕೆಲವೊಂದು ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ ನೀವು ಅತಿಥಿ ಶಿಕ್ಷಕರ ಉಪನ್ಯಾಸಕರಾಗಬೇಕಂದ್ರೆ ಕೆಲವೊಂದು ಷರತ್ತುಗಳಿದ್ದಾರೆ. UGC 2018ರಲ್ಲಿ ಏನು ಮಾರ್ಗಸೂಚಿ ಹೊರಡಿಸಿತ್ತಲ್ಲ, ಅದ್ರ ಪ್ರಕಾರ 55% MAನಲ್ಲಿ ಪಡೆದಿರಬೇಕು, ಜೊತೆಗೆ ನೆಟ್ ಸ್ಲೆಟ್ ಆಗಿರಬೇಕು, PhD ಆಗಿರಬೇಕು ಅಂತಕ್ಕಂಥದ್ದು ಕಡ್ಡಾಯ ಆಗಿರುತ್ತೆ ಅಂತಕ್ಕಂಥ ಒಂದನೇ ಷರತ್ತು ಹೇಳುತ್ತೆ. ಎರಡನೇದಾಗಿ ನೀವು ಏನು ಹೇಳ್ತೀರ ಅಂತಂದರೆ, ಅರ್ಜಿ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳು ಗೆಸ್ಟ್ ಫ್ಯಾಕಲ್ಟಿ ID ಮತ್ತು OTP ಬಳಸಿ ಆನ್ಲೈನ್ ಅರ್ಜಿಗಳನ್ನು ನೀವು ಅಪ್ಡೇಟ್ ಮಾಡ್ಕೊತಕ್ಕಂಥದ್ದು ಅವಕಾಶ ಕೊಟ್ಟಿದ್ದಾರೆ. ಹೊಸದಾಗಿ ಅರ್ಜಿ ಸಲ್ಲಿಸ ಬಯಸುವ ಆಕಾಂಕ್ಷಿಗಳು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿದೆ. ಏನು 24, 25ರಲ್ಲಿ ಸಲ್ಲಿಸಿದರೆ ನೀವು ಮತ್ತೆ ನೀವು ಎಡಿಟನ್ನು ಮಾಡ್ಕೋಬೋದು, ಅಪ್ಡೇಟನ್ನು ಕೊಡ್ಬೋದು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ವಿದ್ಯಾರ್ಹತೆ ಸೇವಾ ಮಾನದಂಡಗಳ ರಾಜ್ಯವ್ಯಾಪಿ ಮೆರಿಟನ್ನು ಸ್ಟೇಟ್ ಲೆವೆಲ್ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಸ್ಟೇಟ್ ಲೆವೆಲ್ ಮೆರಿಟ್ ಲಿಸ್ಟ್ ಇರುತ್ತೆ ಇದು. ಮತ್ತು ಇಲ್ಲಿ ಕೌನ್ಸಿಲಿಂಗ್ ಮೂಲಕನೇ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಇವೆಲ್ಲ ಮಾನದಂಡಗಳನ್ನು ನೀವು ನೋಡ್ತಾ ಇದ್ದೀರಿ ಸ್ನೇಹಿತರೆ. ಇವು ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೀವು ಗಮನಿಸಿದರೆ ನಿಮ್ಗೆ ಗೊತ್ತಾಗುತ್ತೆ. ಜೊತೆಗೆ ಇನ್ನೂ ಹೇಳ್ಬೇಕಂತಂತಂದರೆ ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ, ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆಗಳಲ್ಲಿ ಹಿಂದೆ ನೀವು ಸಲ್ಲಿಸಿದರೆ ಅದನ್ನು ಪ್ರಾಂಶುಪಾಲರ ನಿಗದಿತವಾದಂಥ ನಮೂನೆ ಮೇಲೆ ಪಡೆದು ಅದರ ಸದರಿ ಸೇವಾ ಮಾಹಿತಿಯನ್ನು ಆನ್ಲೈನಲ್ಲಿ ಅರ್ಜಿಯಲ್ಲಿ ನೀವು ಹಾಕಬೇಕಂತ ಹೇಳ್ತಕ್ಕಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀರಿ 10ನೇ ಒಂದು ಷರತ್ತಲ್ಲಿ. ಜೊತೆಗೆ ನೋಡೋಣ ಇನ್ನು ಮುಂದೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮುಖ್ಯವಾದಂಥ ಷರತ್ತು, ಅತಿಥಿ ಉಪನ್ಯಾಸಕರ ಆಯ್ಕೆ ಬಯಸ್ತಕ್ಕಂಥ ಅಭ್ಯರ್ಥಿಗಳು ಒಂದು ವಿಷಯಕ್ಕೆ ಒಂದೇ ಅರ್ಜಿನ ಹಾಕಬೇಕು. ಇಲ್ಲಿ ಒಂದಕ್ಕಿಂತ ಹೆಚ್ಚು ಅರ್ಜಿಗಳನ್ನು ಆಲಿಸಿದರೆ ಇಲ್ಲಿ ಅರ್ಜಿಗಳನ್ನು ಆಯ್ಕೆ ಪರಿಗಣಿಸಲ್ಲ. ಉದಾಹರಣೆ, ನೀವು MA Kannada ಮಾಡಿದರೆ MA ಕನ್ನಡದಲ್ಲಿ ಹಾಕಿ, ಮತ್ತು ಸೋಷಿಯಾಲಜಿ ಸೈನ್ಸ್ ಮಾಡಿದ್ದೀನಿ ಅಂತ ಎಲ್ಲವಕ್ಕೂ ಅರ್ಜಿ ಹಾಕಂಗಿಲ್ಲ, ಯಾವುದಾದ್ರೂ ಒಂದು ಅರ್ಜಿ ಮಾತ್ರ ಹಾಕಬೇಕಾಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಪರಿಗಣಿಸ್ತಕ್ಕಂಥದ್ದು, ನೀವೇನು ಆನ್ಲೈನಲ್ಲಿ ಅರ್ಜಿ ಹಾಕಿರ್ತೀರಲ್ಲ, ಆ ಅರ್ಜಿಯಲ್ಲಿ ಹಾಕಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ನೀವು ಒಂದು ವೇಳೆ ಆಯ್ಕೆ ಆದರೆ ನೀವು ವರದಿ ಮಾಡ್ಕೊಳ್ಳೋ ಸಂದರ್ಭದಲ್ಲೂ ಕೂಡ ಪ್ರಾಂಶುಪಾಲರ ಮುಂದೆ ಅದೆಲ್ಲವನ್ನು ಕೂಡ ಹಾಜರುಪಡಿಸಬೇಕಾಗುತ್ತೆ ಸ್ನೇಹಿತರೆ.
ಒಂದು ವೇಳೆ ಏನು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳಿದ್ದರೆ ನೀವು ಕಲ್ಯಾಣ ಕರ್ನಾಟಕಕ್ಕೆ ಒಳಪಡ್ತೀವಿ ಅನ್ನತಕ್ಕಂಥ ಸೂಕ್ತ ಮಾಹಿತಿಯನ್ನು ಅರ್ಜಿಯಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ, ಆನ್ಲೈನಲ್ಲಿ. ಮತ್ತು ಆಯ್ಕೆಯಾದಾಗ ಕೂಡ ಅದನ್ನು ನೀವು ಅಲ್ಲಿ ಪ್ರಸ್ತುತಪಡಿಸಬೇಕಾಗುತ್ತೆ ಡಾಕ್ಯುಮೆಂಟನ್ನು. ಸ್ನೇಹಿತರೆ, ಈಗ ಗಮನಿಸಿರುವಾಗ ಮೇಲೆ ಹೇಳಿರುವಂತೆ ಎಲ್ಲ ಅಂಶಗಳನ್ನು ಗಮನಿಸಿ. ಈ ಕೂಡಲೇ ಯಾರ್ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ಲ, ಕೂಡಲೇ ಅರ್ಜಿಗಳನ್ನು ಸಲ್ಲಿಸಿ. ಅತಿಥಿ ಉಪನ್ಯಾಸಕರಾಗಿ ಕೂಡ ನೀವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೂಡ ನೀವು ಸೇವೆ ಸಲ್ಲಿಸ್ಬೋದಾಗಿ ಸ್ನೇಹಿತರೆ. ಯಾರ್ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ಲ, ಅರ್ಜಿ ಹಾಕಿ ಕೂಡಲೇ ಎಲ್ಲ ನೀವು ದಾಖಲಾತಿಗಳನ್ನು ಸರಿಯಾಗಿ ಅಪ್ಲೋಡ್ ಮಾಡಿ. ಯಾವುದೇ ರೀತಿಯಲ್ಲಿ ಕಣ್ತಪ್ಪಿನಿಂದ ಮಿಸ್ಟೇಕ್ ಮಾಡ್ಕೊಳ್ಳೋಕೆ ಹೋಗ್ಬಿಟ್ರಿ. ಒಂದು ವೇಳೆ ನೀವು ಆ ರೀತಿಯಲ್ಲಿ ಮಾಡಿದ್ದೆ ಆದರೆ ಅದು ನಿಮ್ಮ ಆಯ್ಕೆಯನ್ನು ಮತ್ತು ಇಲ್ಲಿ ಅಸಿಂಧು ಮಾಡ್ತಾರೆ. ಹಾಗಾಗಿ ಎಲ್ಲ ಷರತ್ತುಗಳನ್ನು ಮತ್ತು ವಿದ್ಯಾರ್ಹತೆಗಳನ್ನು ಗಮನಿಸಿ ನೀವು ಅರ್ಜಿಗಳನ್ನು ಸಲ್ಲಿಸಿದ್ದೇ ಆದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನೀವು ಕೂಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ಬೋದು. ಯಾರೆಲ್ಲ ಸಲ್ಲಿಸಿಲ್ಲ, ಕೂಡಲೇ ಅರ್ಜಿಗಳನ್ನು ಸಲ್ಲಿಸಿ. ಜುಲೈ 3ರವರೆಗೂ ಕೂಡ ಕೊನೆಯ ಅವಕಾಶ ಇದೆ ಸ್ನೇಹಿತರೆ. ಇದು ಆಗಿತ್ತು ಇವತ್ತಿನ ಈ ವಿಡಿಯೋ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ. ಎಲ್ರಿಗೂ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.